ನಮಸ್ತೆ, ಎಲ್ಲರಿಗೂ ಸ್ವಾಗತ. ಸೊ ಯಾರಿದ್ದಾದ್ರೂ ಏನಾದ್ರೂ ಪ್ರಶ್ನೆಗಳು ಇದೆಯಾ ಅಂತ ಸೊ ನಾನು ಕೇಳಿದ್ದೆ, ನೋಡೋಣ ಯಾರದಾದ್ರೂ ಕಾಮೆಂಟ್ ಬಾಕ್ಸ್ ಅಲ್ಲಿ ಏನಾದ್ರೂ ಪ್ರಶ್ನೆಗಳು ಬಂದಿದ್ಯಾ ಅಂತ ಚೆಕ್ ಮಾಡ್ಕೊಳ್ಳೋಣ ಫಸ್ಟ್, ಆಯ್ತಾ? ಆ ನಂತರ ಪ್ರಶ್ನೆಗಳು. ಓಕೆ, ಗೌರಮ್ಮ ಅವರು ನಮಸ್ತೆ ಅಂತ ಟೈಪ್ ಮಾಡಿದ್ದಾರೆ. ಕ್ವಶನ್ಸ್ ಯಾರಿದ್ದು ಏನು ಬಂದಿಲ್ಲ ಅಂತ ಅಂದ್ಕೊಳ್ತೀನಿ ಪ್ರಾಬಬ್ಲಿ. ಸೊ ಹಾಗಾಗಿ ಏನ್ ಮಾಡೋಣ ಅಂದ್ರೆ, ನನಗೆ ಈಗಾಗಲೇ ಮುಂಚಿತವಾಗಿ ಬಂದಿರುವ ಪ್ರಶ್ನೆಗಳಿದೆ. ಅಂದ್ರೆ ನನಗೆ ನನ್ನ ಇಂಟರ್ನಲ್ ಕ್ಲಾಸ್ಗಳಲ್ಲಿ ವಿದ್ಯಾರ್ಥಿಗಳು ಕೇಳಿದ ಬಹಳಷ್ಟು ಪ್ರಶ್ನೆಗಳಿದೆ. ಅದರಲ್ಲಿ ಯಾವ್ದಾದ್ರು ಒಂದೆರಡು ಪ್ರಶ್ನೆಗಳನ್ನ ಆರಿಸಿಕೊಳ್ಳೋಣ, ಓಕೆನಾ? So that is good. ಅಷ್ಟೋ ತನಕ ನಿಮ್ಗೆ ಯಾರಿಗಾದ್ರೂ ಏನಾದ್ರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಚ ಕೆಳಗಡೆ ವಿಡಿಯೋದ ಕೆಳಗಡೆಗೆ ಕಾಮೆಂಟ್ ಮಾಡಿ, ನಾನು ಅದನ್ನ ನೋಡ್ಕೊಂಡು ಮುಂದೆ ಹೋಗೋದಕ್ಕೆ ದಾರಿ ಆಗತ್ತೆ. ಓಕೆ, ಇಲ್ಲಿ ನನ್ಗೆ ಬಹಳ ಹಿಂದೆ ಒಬ್ರು ಕೇಳಿದ್ದು ಕ್ವಶನ್ ಇದು ಏನಂದ್ರೆ, ಮಂಡಿ ನೋವಿಗೆ ಪರಿಹಾರ ತಿಳಿಸಿ ಅಂತ ಹೇಳಿ. ಮಂಡಿ ನೋವು ಇವತ್ತಿನ ಕಾಲದಲ್ಲಿ ತುಂಬಾ ಜನಕ್ಕೆ ಮಂಡಿ ನೋವಿನ ಸಮಸ್ಯೆ ಇರುತ್ತೆ. ಆ ಇದಕ್ಕೆ ಬೇರೆ ಬೇರೆ ಫಿಸಿಕಲ್ ಆಗಿರುವಂತಹ ಕಾರಣಗಳು ಏನಿದೆ ಅನ್ನೋದನ್ನ ಫಸ್ಟ್ ನೋಡ್ಬೇಕು. ಫಾರ್ ಎಕ್ಸಾಂಪಲ್, ನಿಮ್ಗೆ ತುಂಬಾ ತೂಕ ಜಾಸ್ತಿ ಇದ್ರೆ ನಿಮ್ ತೂಕಕ್ಕೋಸ್ಕರ ಮಂಡಿ ನೋವು ಬರ್ತಾ ಇರುವಂತ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಆಗ ತೂಕನ ತೂಕವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋ ಸಾಧನೆಯನ್ನ ಮಾಡ್ಬೇಕು. ಇನ್ನು ಕೆಲವೊಂದ್ ಸಾರಿ ನಮ್ಗೆ ವಯಸ್ಸಾಗಿದ್ರಿಂದ ಆ ಏನು ಮಂಡಿ ನೋವು ಅಂತ ಇರುತ್ತೆ. ಅಷ್ಟರ ಮಟ್ಟಿಗೆ ಪೂರ್ತಿಯಾಗಿ ಸ್ವೀಕಾರ ಮಾಡಕ್ ಆಗೋದಿಲ್ಲ. ಅಂದ್ರೆ ನಿಮ್ಗೆ ವಯಸ್ಸಾದ್ರೂ ಕೂಡ ತುಂಬಾ ಆರೋಗ್ಯವಾಗಿರೋ ಸಾಧ್ಯತೆಗಳಿರುತ್ತೆ. ಮಂಡಿ ನೋವು ವಯಸ್ಸಾಗಿದ್ದಕ್ಕೆ ಬರ್ಲೇಬೇಕು ಅಂತ ಏನಿಲ್ಲ. ಇದನ್ನ ಯಾಕೆ ನಾನು ಹೇಳ್ಬೇಕು ಅಂದ್ರೆ, ನಿಮ್ಗೆ ಮಂಡಿ ನೋವು ಬಂದಾಗ ನನ್ಗೆ ವಯಸ್ಸಾಗಿದೆ ಆದ್ರಿಂದ ಮಂಡಿ ನೋವು ಬಂತು ಅಂತ ಹೇಳಿ ನಿಮ್ಮ ಮನಸ್ಸಿನಲ್ಲಿ ಫಿಕ್ಸ್ ಮಾಡ್ಕೊಂಡ್ರೆ ನೀವು ನನ್ಗೆ ಈ ಮಂಡಿ ನೋವಿನಿಂದ ಹೊರಗಡೆಗೆ ಬರೋದಕ್ಕಾಗತ್ತೆ ಅನ್ನುವಂತಹ ಫೀಲಿಂಗ್ಗೆ ಬರೋದಿಲ್ಲ. ಬದಲಿಗೆ ಮಂಡಿ ನೋವು ಅನ್ನೋದು ನಮ್ಗೆ ಫಿಕ್ಸ್ ಅಂತ ತಿಳ್ಕೊಂಡ್ಬಿಡ್ತೀವಿ. ಸೊ ಯಾವಾಗ ನಾವು ಮಂಡಿ ನೋವನ್ನ ನಮ್ಗೆ ಫಿಕ್ಸ್ ಅಂತ ಮಾಡ್ಕೊಂಡ್ಬಿಡ್ತೀವಿ, ಆಗ ಮತ್ತೆ ಮಂಡಿ ನೋವು ಹೋಗೋ ಚಾನ್ಸಸ್ ಇರೋದಿಲ್ಲ. ಅದರಿಂದ ಒಂದೇನಪ್ಪಾ ಅಂದ್ರೆ, ನಮ್ಮ ವಯಸ್ಸಿಗೂ ನಮ್ಮ ಆರೋಗ್ಯಕ್ಕೂ ಇರುವ ಸಂಬಂಧ ಇದೆ, ಆದ್ರೆ ಬಹಳ ಜಾಸ್ತಿ ಏನಲ್ಲ. ಆ ಯಾಕೆಂದ್ರೆ ತುಂಬಾ ವಯಸ್ಸಾದವರು ತುಂಬಾ ಆರೋಗ್ಯವಾಗಿ ಇರೋದನ್ನ ನೋಡ್ತೀವಿ. ನಮ್ಮ ಶರೀರದಲ್ಲಿ ಡಿಜನರೇಷನ್ ಅಂತೀವಿ, ಅಂದ್ರೆ ಏಜ್ ಆಗುವಂತಹ ಪ್ರೋಸೆಸ್ ಅಂತ ಏನಿದೆ ಅದು ಕೆಲವೊಬ್ಬರಿಗೆ ತುಂಬಾ ಸ್ಲೋ ಆಗತ್ತೆ. ಇದು ಯಾರ್ ಬೇಕಾದ್ರೂ ಸ್ಲೋ ಆಗಿ ಆಗುವ ತರಹ ಮಾಡ್ಕೋಬಹುದು ಅಂತ. ಇದು ಹೇಗ್ ಸಾಧ್ಯ ಅಂದ್ರೆ ನಮ್ಮ ಜೀವನ ಶೈಲಿಯಿಂದ ಸಾಧ್ಯ. ಜೀವನ ಶೈಲಿ ಅಂದ್ರೆ ಬರೀ ನಮ್ಮ ಆಹಾರ ವಿಹಾರಗಳ ಬಗ್ಗೆ ಅಷ್ಟೇ ಮಾತಾಡೋದಲ್ಲ ನಾನು. ಜೀವನ ಅನ್ನೋದು ಒಳಗೆ ಸೇರಿದ್ದು, ಅಂದ್ರೆ ನಿಮ್ಮ ಮನಸ್ಸಿನ ಒಳಗಡೆಗೆ ಎಷ್ಟು ಶಾಂತಿ, ನೆಮ್ಮದಿ, ಉತ್ಸಾಹ, ಖುಷಿಯಿಂದ ಇದ್ದೀರಿ ಅನ್ನೋದು ಇಂಪಾರ್ಟೆಂಟ್. ಅಂದ್ರೆ ನಿಮ್ಮ ಜೀವನದಲ್ಲಿ ನೀವು ಸಂತೋಷವಾಗಿರೋದನ್ನ ಅಭ್ಯಾಸ ಮಾಡ್ಕೊಳ್ಳದೆ ಹೋದ್ರೆ ನಿಮ್ ಶರೀರದಲ್ಲಿ ಅನಾರೋಗ್ಯ ತುಂಬಾ ಬೇಗ ಬರುತ್ತೆ. ಸೊ ನಿಮ್ಮ ಮಂಡಿ ನೋವಿಗೆ ಕೂಡ ಬಹಳಷ್ಟು ಸಾರಿ ನಿಮ್ಮ ಮನಸ್ಥಿತಿಯಿಂದ ನೀವು ಪರಿಹಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇರುತ್ತೆ ಅಂತ. ಇದು ಅಂದ್ರೆ ಬ ಶಾರೀರಿಕವಾದ ಕಾರಣಗಳು ಇಲ್ಲದೆ ಇದ್ರೆ, ಶಾರೀರಿಕವಾದ ಕಾರಣ ಅಂದ್ರೆ ಮುಖ್ಯವಾಗಿ ನಿಮ್ಮ ಶರೀರದಲ್ಲಿ ತೂಕವೇ ಜಾಸ್ತಿ ಆಗಿದ್ರಿಂದ ಆಗಿರಬಹುದು. ಸೊ ಆ ತರಹದ್ದು ಇನ್ನು ಆ ಮಂಡಿ ಸವಕಳಿ ಅದೆಲ್ಲ ಆ ಬಹಳಷ್ಟು ಸಾರಿ ನೀವು ಮಾನಸಿಕವಾಗಿ ಸ್ವಲ್ಪ ಹೆಚ್ಚು ಆ ಧನಾತ್ಮಕವಾದ ಚಿಂತನೆ ಭಾವನೆಗಳ ಶಕ್ತಿಯಿಂದ ಅಭಿವೃದ್ಧಿ ಮಾಡ್ಕೊಳ್ಳಿಕ್ಕೆ, ಅಂದ್ರೆ ಚೆನ್ನಾಗಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ನಾನು ಹೇಳೋದು ಸ್ವಲ್ಪ ಆ ವೈದ್ಯಕೀಯ ವಿಜ್ಞಾನಕ್ಕೆ ಅಷ್ಟೊಂದು ಸಂಬಂಧಪಟ್ಟಿದ್ದಲ್ಲ, ಅಂದ್ರೆ ನಾನು ವೈದ್ಯಕೀಯ ವಿಷಯದಲ್ಲಿ ಏನು ತರಬೇತಿ ಪಡೆದವನಲ್ಲ, ಹಾಗೆ ತಿಳ್ಕೊಬಾರ್ದು. ನಿಮ್ಗೆ ಡಾಕ್ಟರ್ ಏನಾದ್ರು ಹೇಳಿದ್ರೆ ನೀವು ಅದನ್ನ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ, ಹಾಗಲ್ಲ ನಾನು ಹೇಳೋದು. ಬಟ್ ನಮ್ಮ ಹತ್ರ ಬಂದು ಅಧ್ಯಯನ ಮಾಡಿದವರು, ಕಲ್ತ್ಕೊಂಡಿದ್ದವ್ರು ಬೇಕಾದಷ್ಟು ಜನ ಪ್ರಾಣಾಯಾಮ, ಯೋಗ ನಿದ್ರೆ ಇದನ್ನೆಲ್ಲ ಅಭ್ಯಾಸ ಮಾಡ್ಕೊಂಡಿದ್ದವರು ಈ ಒಂದು ಮಂಡಿ ನೋವಿನ ಸಮಸ್ಯೆಯಿಂದ ನೆಲಕ್ಕೆ ಕೂತ್ಕೊಳ್ಳಕ್ ಆಗದ್ ಆಗೋದಿಲ್ಲ ಅಂತಿದ್ದವ್ರು ಆರಾಮಾಗಿ ನೆಲಕ್ಕೆ ಕೂತ್ಕೊಳ್ತಾ ಇದ್ದವ್ರು ಬೇಕಾದಷ್ಟು ಜನ ಇದ್ದಾರೆ. ಹಾಗಾಗಿ ಆ ನಿಮ್ಮ ಆ ಕಾಲು ನೋವಿಗೆ ಮುಖ್ಯವಾದಂತಹ ಪರಿಹಾರ ಏನಂದ್ರೆ, ಬೇರೆ ಎಲ್ಲ ಪರಿಹಾರಗಳನ್ನು ಬೇಕಾದ್ರೆ ಮಾಡ್ಕೊಳ್ಳೋಣ, ಆದ್ರೆ ಬಹು ಮುಖ್ಯವಾಗಿದ್ದು ನಿಮ್ಮ ಮನಸ್ಸಿನ ಒತ್ತಡ, ಗಡಿಬಿಡಿ, ಆತಂಕ, ಭಯ ಇರುತ್ತಲ್ಲ, ಇದನ್ನ ಕಡಿಮೆ ಮಾಡ್ಕೊಳ್ಬೇಕು. ಅದರಿಂದ ನಮ್ ಹೆಲ್ತ್ ಚೆನ್ನಾಗ್ ಆಗೋದಕ್ಕೆ ದಾರಿ ಆಗತ್ತೆ. ಓಕೆ, ಸೊ ಯಾರ್ದಾದ್ರೂ ಏನಾದ್ರೂ ಕ್ವಶನ್ ಇದ್ರೆ, ಹನುಮಂತಪ್ಪ ನನಗೆ ಉಸಿರು ಆಡೋಕೆ ಪ್ರಾಬ್ಲಮ್ ಆಗುತ್ತೆ, ಹಾಸ್ಪಿಟಲ್ ನಲ್ಲಿ ತೋರ್ಸಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಹೆಲ್ತ್ ಚೆನ್ನಾಗಿ ಇದೆ ಅಂತಾರೆ. Hanumantha A, very good question ಇದು. ಇದು ಬಹಳ ಮುಖ್ಯವಾಗಿ ನಾವು ಕನ್ಸಿಡರ್ ಮಾಡ್ಬೇಕಾಗಿದ್ದು. ಯಾಕಂದ್ರೆ ಒಂದು ನಿಮ್ಗೆ ತುಂಬಾ thanks ಆ ಪ್ರಶ್ನೆಯನ್ನು ಕೇಳಿದ್ದಕ್ಕೆ ಹನುಮಂತ ಅವರೇ. ಹನುಮಂತ ಎ, ಉಸಿರಾಡೋದಕ್ಕೆ ಪ್ರಾಬ್ಲಮ್ ಆಗುತ್ತೆ, ಆಸ್ಪತ್ರೆಯಲ್ಲಿ ಕೇಳಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಅಂತಂದ್ರೆ ಏನು ಅಂದ್ರೆ ನಿಚ್ಚಳವಾಗಿ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗತ್ತೆ. ಏನಂದ್ರೆ ಮಾನಸಿಕವಾದ ಒಂದಷ್ಟು ಗಡಿಬಿಡಿಯಿಂದ ನಮ್ಗೆ ಉಸಿರಾಟಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ. ಒಂದೊಂದ್ಸಾರಿ ನಿಮ್ಗೆ ಅನ್ನಿಸ್ಬೋದು, ನನ್ಗೆ ಮಾನಸಿಕವಾಗಿ ಆತರ ಏನು ಗಡಿಬಿಡಿ ಅನ್ಸೋದಿಲ್ಲ, ಆದ್ರೂ ಉಸಿರಾಟ ಮಾಡೋದಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಅನ್ಸ್ಬೋದು. ಆತರ ಸಾಧ್ಯತೆಗಳಿರುತ್ತೆ. ಅಂದ್ರೆ ನಿಮ್ಗೆ ನನ್ಗೇನ್ ಮನ್ಸಿಗೆ ಅಷ್ಟೊಂದು ಟೆನ್ಷನ್ ಇಲ್ಲ, ಆದ್ರೂ ಮನ್ಸಿಗೆ ಈ ಉಸಿರಾಟ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಆಗಾಗ ಕಷ್ಟ ಆಗುತ್ತೆ, ಅಥವಾ ಯಾವಾಗ್ಲೂ ಕಷ್ಟ ಆಗುತ್ತೆ, ಹಾಗೆ ಇರಬಹುದು. ಇದಕ್ಕೆ ತುಂಬಾ ಮುಖ್ಯವಾಗಿದ್ದ ಕಾರಣ ಏನಂದ್ರೆ ನಿಮ್ಮ ಮಾನಸಿಕವಾಗಿ ಅಂದ್ರೆ ಆ ಸುಪ್ತ ಮನಸ್ಸು ಅಂತೀವಲ್ಲ, ಮನಸ್ಸಿನ ಆಳದಲ್ಲಿ ಅಂತರಂಗದಲ್ಲಿ ನಿಮ್ಗೆ ಯಾವ್ದಾದ್ರು ಒಂದಿಷ್ಟು ಭಯ ಹುದುಗಿರುತ್ತೆ. ಆ ಆ ಭಯ ಹುದುಗಿರಿದ್ರೆ ಅದು ಏನ್ ಮಾಡತ್ತೆ, ಹೊರಗಡೆಗೆ ಭಯವಾಗಿ ಗೋಚರಿಸೋದಿಲ್ಲ, ಆದ್ರೆ ಶರೀರದಲ್ಲಿ ಬೇರೆ ಬೇರೆ ಕಡೆನಲ್ಲಿ ಈ ತರಹ ಪರಿಣಾಮಗಳನ್ನು ಉಂಟು ಮಾಡುತ್ತೆ. ಈ ಭಯ ಏನು ಅಂತ ಕಂಡುಹಿಡ್ಕೊಳ್ಳೋದು ಬಹಳ ಸಾರಿ ಕಷ್ಟ.
ಆ ಚಿಕ್ಕಂದಿನಲ್ಲಿ ಯಾವ್ದಾದ್ರು ದೊಡ್ಡ ಭೀತಿ ಇದ್ದಿದ್ರಿಂದ ಹೀಗಾಗಿರ್ಬಹುದು, ಇದೊಂದು ಕಾರಣ ಇರುತ್ತೆ. ಅಥವಾ ಇನ್ನು ಜನ್ಮಾಂತರದ್ದು ಕೂಡ ಇರುತ್ತೆ. ನಿಮ್ಗೆ ಅದ್ರಲ್ಲಿ ವಿಶ್ವಾಸ ಇದೆಯೋ ಇಲ್ಲೋ ಗೊತ್ತಿಲ್ಲ, ಇವಾಗ ಬೇಕಾದಷ್ಟು ಪ್ರೂವ್ ಆಗ್ತಾ ಇದೆ. ಹಿಂದಿನ ಜನ್ಮದ ದೊಡ್ಡ ದೊಡ್ಡ ಆಘಾತಗಳು ಭಾವನಾತ್ಮಕವಾಗಿ ಈ ಜನ್ಮದಲ್ಲಿ ಕೂಡ ನಮ್ಗೆ ಪ್ರಭಾವ ಬೀರುವುದಿದೆ. ಅದು ಹಾಗೆ ಇರುತ್ತೆ ಅಂತಲ್ಲ, ಸಾಧ್ಯತೆಗಳಿರ್ಬಹುದು ಅನ್ನೋದಕ್ಕೋಸ್ಕರ ಹೇಳ್ದೆ. ಆದ್ರೆ ನಿಮ್ಗೆ ಎರಡ್ ತರಹದ ಸಲಹೆಯನ್ನ ಕೊಡಬಹುದು ನಾನು. ಖಂಡಿತವಾಗಿ ಇದನ್ನ ನೀವು ಓವರ್ ಓವರ್ಕಮ್ ಮಾಡೋದಕ್ಕಾಗತ್ತೆ. ಮೊದಲನೇ ಸಲಹೆ ಏನಪ್ಪಾ ಅಂದ್ರೆ, ನೀವು ಆ ಯೋಗ ನಿದ್ರಾ ತರಗತಿಗಳಲ್ಲೆಲ್ಲ ಪೂರ್ತಿಯಾಗಿ ಭಾಗವಹಿಸಿ. ಈ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ನಲ್ಲಿ ಯೋಗ ನಿದ್ರಾ ತರಗತಿಗೆ ಜಾಯಿನ್ ಆಗುವ ವಿವರಗಳಿದೆ, ಲಿಂಕ್ ಇದೆ. ಅದರಿಂದ ನೀವು ಜಾಯಿನ್ ಆದ್ರೆ ನೆಕ್ಸ್ಟ್ ಪ್ರೋಗ್ರಾಮ್ ಯಾವಾಗಿರುತ್ತೆ ಅಂತ ಗೊತ್ತಾಗತ್ತೆ. ಆವಾಗ ಜಾಯಿನ್ ಆಗಿ ಯೋಗ ನಿದ್ರೆಯನ್ನು ರೆಗ್ಯುಲರ್ ಆಗಿ ಅಭ್ಯಾಸ ಮಾಡ್ಕೊಳ್ತಾ ಬನ್ನಿ. ನಿಮ್ಮ ಮನಸ್ಸಿನ ಆತಂಕ, ಒತ್ತಡ ಇದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಅದೊಂದು ಮುಖ್ಯವಾದಂತಹ ಸೂಚನೆ ನಿಮ್ಗೆ. ಆ ಸೊ ಆಗ ನಿಮ್ಗೆ ಉಸಿರಾಟ ತುಂಬಾ ಸುಲಭವಾಗಿ ಆಗೋದಕ್ಕೆ ದಾರಿ ಆಗತ್ತೆ. ಒಂದು ಎರಡನೇ ಸೂಚನೆ ಏನಪ್ಪಾ ಅಂದ್ರೆ, ಆ ನಾವು ಸಾಧಾರಣವಾಗಿ ಆಗಾಗ ಆಧ್ಯಾತ್ಮಿಕ ಚಿಕಿತ್ಸಾ ಶಿಬಿರ ಮಾಡ್ತಾ ಇರ್ತೀವಿ. ನೀವು ಆ ತರಹ ಆಧ್ಯಾತ್ಮಿಕ ಚಿಕಿತ್ಸಾ ಶಿಬಿರದಲ್ಲಿ ಭಾಗವಹಿಸುವ ಮೂಲಕ ಆ ನೀವು ಆ ಈ ಒಂದು ಒತ್ತಡ ಇದೆಯಲ್ಲ ಮನಸ್ಸಿನ ಆಳದಲ್ಲಿ, ಅದನ್ನ ಪರಿಹರಿಸಿಕೊಳ್ಳಲಿಕ್ಕೆ ದಾರಿ ಆಗುತ್ತೆ. ಅದು ಟೂ ಡೇಸ್ ಪ್ರೋಗ್ರಾಮ್ ಇರುತ್ತೆ. ನಿಮ್ಮ ವಾಟ್ಸಪ್ ಗ್ರೂಪ್ ಅಲ್ಲಿ ಅಡ್ಮಿನ್ ಇದಾರಲ್ಲ, ಅಡ್ಮಿನ್ಗೆ ಪರ್ಸನಲ್ ಆಗಿ ಮೆಸೇಜ್ ಹಾಕಿ ಆಧ್ಯಾತ್ಮಿಕ ಚಿಕಿತ್ಸಾ ಕಾರ್ಯಾಗಾರ ಯಾವಾಗಿರುತ್ತೆ ಅಂತ. ಅದಕ್ಕೆ ಸದ್ಯದಲ್ಲಿ ಇಂಟ್ರೊಡಕ್ಷನ್ ಇದ್ರೆ ಅದನ್ನ ನಿಮ್ಗೆ ಅವ್ರು ಕಳಿಸ್ಕೊಡ್ತಾರೆ. ನೀವು ಆನ್ಲೈನ್ ನಲ್ಲಿ ಫಸ್ಟ್ ಇಂಟ್ರೊಡಕ್ಷನ್ ಅನ್ನ ಅಟೆಂಡ್ ಮಾಡ್ಬೇಕು. ಅದರ ವಿವರಗಳೆಲ್ಲ ನಿಮ್ಗೆ ತಿಳ್ಕೊಂಡು ಆಮೇಲೆ ನಿಮ್ಗೆ ಸರಿ ಅನ್ಸಿದ್ರೆ ಅಲ್ಲಿ ಬಂದು ಭಾಗವಹಿಸಬಹುದು. ಬೆಸ್ಟ್ ಆಫ್ ಲಕ್ ಹನುಮಂತ ಅವರೇ. ನಿಮ್ಗೆ ಮುಖ್ಯವಾಗಿ ನೀವು ಈ ತರಹ ಕಷ್ಟಪಡೋದು, ಚಿಂತೆ ಮಾಡೋದೇನ್ ಬೇಡ. ನಿಜವಾಗಿ ಇದಕ್ಕೆ ಸೊಲ್ಯೂಷನ್ ಇದೆ. Because especially health wise ಶಾರೀರಿಕವಾಗಿ ಏನು ಇಲ್ಲ ಅಂತಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಒಳಗಡೆಯಿಂದ ಬರ್ತಾ ಇರೋದು ಅನ್ನೋದನ್ನ ಅದು ತೋರಿಸ್ಕೊಡುತ್ತೆ. ಒಳಗಡೆಯಿಂದ ಅಂದ್ರೆ ನಿಮ್ಮ ಮನಸ್ಸಿನಿಂದ ಬರ್ತಾ ಇದೆ ಅನ್ನೋದನ್ನ ಅದು ತೋರಿಸ್ಕೊಡುತ್ತೆ. Okay, wonderful. ಆ next Harish Kumar, ಯೋಗ ನಿದ್ರೆಯಿಂದ ಮನಸ್ಸನ್ನು ಏಕಾಗ್ರಚಿತ್ತಗೊಳಿಸಿ ಹಾಗೆಯೇ ಧ್ಯಾನ ಸ್ಥಿತಿಗೆ ತಲುಪಬಹುದು ಎನ್ನುವುದು ನನ್ನ ನಂಬಿಕೆ. ಇದರಿಂದ ಏನಾದರೂ ತಪ್ಪಾಗಬಹುದೇ? ಏನೂ ತಪ್ಪಿಲ್ಲ ಹರೀಶ್ ಕುಮಾರ್. ಆಕ್ಚುಲಿ ಯೋಗ ನಿದ್ರೆ ಧ್ಯಾನ ಎರಡು ಕೂಡ ಒಂದೇ. ಅಂದ್ರೆ ಈ ಧ್ಯಾನ ಅಥವಾ ಯೋಗ ನಿದ್ರೆ ಇದೆರಡರದ್ದು ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಮನಸ್ಸಿನ ಅಥವಾ ನಮ್ಮ ಒಳಗಿನ ಆತ್ಮದ ಜೊತೆಗೆ ನಾವು ಕನೆಕ್ಷನ್ ಅನ್ನ ಡೆವಲಪ್ ಮಾಡ್ಕೋಬೇಕಾಗಿದೆ. ಅದೇನೆ ಎಲ್ಲ ಸಾಧನೆಗಳ ಉದ್ದೇಶ. ಯೋಗ ನಿದ್ರೆ ಕೂಡ ನಮ್ಮ ಅಲ್ಲಿಗೆ ಕರ್ಕೊಂಡು ಹೋಗುತ್ತೆ. ಯೋಗ ನಿದ್ರೆ ಕೂಡ ಒನ್ ಟೈಪ್ ಆಫ್ ಮೆಡಿಟೇಷನ್ ಅನ್ನೇ. ಡೆಫಿನೆಟ್ಲಿ ಏನೋ ತಪ್ಪಿಲ್ಲ. ಪದ್ಮಾಸನದಲ್ಲಿ ಯೋಗ ನಿದ್ರೆ ಮಾಡಬಹುದೇ? ಯೋಗ ನಿದ್ರೆಗೆ ಪದ್ಮಾಸನಕ್ಕಿಂತ ಮಲ್ಕೊಂಡ್ ಮಾಡೋದು, ಶವಾಸನ ಅದೆಲ್ಲ ಹೆಚ್ಚು ಒಳ್ಳೇದು. ಆ ಯಾಕೆ ಅಂದ್ರೆ ನಿಮ್ಗೆ ರಿಲ್ಯಾಕ್ಸ್ ಆಗಿರೋದಕ್ಕೆ ಜಾಸ್ತಿ ಆಗ ಅನುಕೂಲ ಆಗುತ್ತೆ. ಸ್ಟಿಫ್ ಆಗಿ ಕೂತಿದ್ದಾಗ ನಿಮ್ಗೆ ಅಷ್ಟು ಆ ನೇರವಾಗಿ ಕೂತಿರ್ತಾರಲ್ಲ, ಹಾಗಾಗಿ ಅಷ್ಟು ಕಂಫರ್ಟ್ ಅನ್ಸ್ಲಿಕ್ಕಿಲ್ಲ. ಆದ್ರೆ ನೀವು ಅಕಸ್ಮಾತ್ ಯೋಗ ನಿದ್ರೆಯನ್ನ ಮಾಡಿ ಹಾಗೆ ಮುಂದೆ ಧ್ಯಾನವನ್ನ ಮುಂದುವರಿಸಬೇಕು ಅಂತೆಲ್ಲ ಇದ್ರೆ ಪದ್ಮಾಸನದಲ್ಲಿ ಕುಳಿತುಕೊಂಡು ಕೂಡ ಈ ಪ್ರೋಸೆಸ್ ಅನ್ನ, ಯೋಗ ನಿದ್ರೆಯ ಪ್ರೋಸೆಸ್ ಅನ್ನ ಜಸ್ಟ್ ನಿಮ್ಮ ಮನಸ್ಸಿನ ಶಾಂತಿಗೋಸ್ಕರ, ಮನಸ್ಸನ್ನ ಕಾಮ್ ಮಾಡೋದಕ್ಕೋಸ್ಕರ ಬಳಸಿಕೊಂಡು ಆಮೇಲೆ ಮುಂದೆ ಧ್ಯಾನಕ್ಕೆ ಕಂಟಿನ್ಯೂ ಮಾಡಬಹುದು. ಡೆಫಿನೆಟ್ಲಿ ಅದು okay. Okay, thank you. So ಇನ್ಯಾರಿಗಾದ್ರೂ ಏನಾದ್ರೂ ಪ್ರಶ್ನೆಗಳು ಇದ್ರೆ, ಮೋಸ್ಟ್ಲಿ ಇಲ್ಲ ಅಂತ ಅನ್ಕೊಂತೀನಿ. ದಯವಿಟ್ಟು ಆ ನಿಮ್ಮ ಅನಿಸಿಕೆಗಳನ್ನ ಕೆಳಗಡೆಗೆ ಮತ್ತೆ ಕಾಮೆಂಟ್ ಮಾಡಿ. ಯಾರಿಗೆ ಇದು ಸರಿ ಅನ್ಸುತ್ತೆ, ಈ ಇವತ್ತಿನ ಡಿಸ್ಕಷನ್ ಯಾರಿಗೆ ಓಕೆ ಅನ್ಸುತ್ತೆ ಅಂತಹವರಿಗೆ ಶೇರ್ ಮಾಡಿ. ಯಾರಿಗೆ ಇದರಿಂದ ಹೆಲ್ಪ್ ಆಗಬಹುದು ಅಂತ ಅನ್ಸುತ್ತೆ ಅಂತಹವರಿಗೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಇನ್ಯಾವ್ದಾದ್ರು ಸಬ್ಜೆಕ್ಟ್ ಜೊತೆಗೆ. ಧನ್ಯವಾದ.